ಕೈಲಾಸದಲ್ಲಿ ಮಹಾವಿಷ್ಣು ಮತ್ತು ಲಕ್ಷ್ಮೀದೇವಿಯು ಮಾತನಾಡಿಕೊಳ್ಳುತ್ತಾರೆ. ಒಂದು ಊರಿನಲ್ಲಿ ಒಂದು ಲಕ್ಷ್ಮೀ ನಾರಾಯಣ ಸತ್ಯನಾರಾಯಣ ಕಥೆಗಳನ್ನು ಮಾಡ್ತಾ ಇರ್ತಾರೆ. ಆಗ ಮಾಡ್ತಾ ಇದ್ದಾಗ ನನ್ನ ಕತೆ ಕೇಳಿದರೆ ಸಾಕು, ಜನ ಎಷ್ಟೊಂದು ನಿಷ್ಠೆ ಭಕ್ತಿಯಿಂದ ಕೇಳುತ್ತಾರೆ ಅಂತೇಳಿ ಮಹಾವಿಷ್ಣು ಹೇಳುತ್ತಾ ಇರುತ್ತಾನೆ. ಆಗ ಲಕ್ಷ್ಮೀದೇವಿಯು ಹೇಳುತ್ತಾಳೆ, ಅಲ್ಲ ಸ್ವಾಮಿ, ನನಗೋಸ್ಕರ ಭಕ್ತರು ಬರುತ್ತಾರೆ ಹೊರತು ನಿನಗೋಸ್ಕರ ಬರುವುದಿಲ್ಲ ಅಂತ ಹೇಳುತ್ತಾಳೆ. ಹಾಗಾದರೆ ನಾನು ಹೋಗಿ ಕತೆಗಳನ್ನು ಹೇಳುತ್ತೇನೆ. ಆಗ ಕತೆಗಳನ್ನು ಹೇಳಿದಾಗ ಆಗ ಜನರು ನನ್ನ ಹಿಂದೆ ಬರುತ್ತಾರೋ ಇಲ್ಲ ನಿನ್ನ ಹಿಂದೆ ಬರುತ್ತಾರೋ ನೋಡೋಣ ಅಂತ ಹೇಳುತ್ತಾನೆ ಮಹಾವಿಷ್ಣು. ಆಗ ಲಕ್ಷ್ಮೀದೇವಿಯು ಹೇಳುತ್ತಾರೆ, ಹಣ, ಸಂಪತ್ತು, ಒಡವೆ, ದುಡ್ಡು ಅಂದರೆ ಎಲ್ಲರಿಗೂ ಇಷ್ಟ, ಆದರೆ ನನ್ನ ಹಿಂದೆ ಜನ ಬರುತ್ತಾರೆ ಅಂತ ಹೇಳುತ್ತಾಳೆ. ಆಗ ಲಕ್ಷ್ಮೀದೇವಿಯು ಹೋಗಿ ನೋಡೋಣ ಅಂತ ಹೇಳಿ ಆಗ ಒಬ್ಬ ದಾಸಪ್ಪನಾಗೆ ವೇಷವಾಕಿಕೊಂಡು ಮಹಾವಿಷ್ಣು ಬರುತ್ತಾರೆ. ಆಗ ಒಂದು ಊರಿಗೆ ಬಂದು ಒಬ್ಬರನ್ನು ಪೂಜಾರಿಯನ್ನು ಭೇಟಿ ಮಾಡಿ ವೇಷವನ್ನು ಹಾಕಿಕೊಂಡು ಕೇಳುತ್ತಾನೆ, ನಾನು ಹರಕತೆ ಮಾಡುತ್ತೇನೆ, ಹರಕತೆ ಮಾಡಿ ಜನರಿಗೆ ಒಳ್ಳೆಯದು ಯಾವುದು ಅಂತ ಎಲ್ಲ ದೇವ್ರ ಬಗ್ಗೆ ತಿಳಿಸಿಕೊಡುತ್ತೇನೆ ಅಂತ ಹೇಳುತ್ತಾರೆ. ಒಳ್ಳೆಯದು ಸ್ವಾಮಿ, ನೀವು ಹರಕತೆ ಮಾಡಿದರೆ ನಮ್ಮ ಊರಿನಲ್ಲಿ ಇರೋರನ್ನೆಲ್ಲ ನಾನು ಸೇರಿಸುತ್ತೇನೆ ಅಂತೇಳಿ ಆಗ ಒಂದು ದೇವಸ್ಥಾನದಲ್ಲಿ ಮಹಾವಿಷ್ಣುವನ್ನು ಇಡುತ್ತಾರೆ. ಆಗ ಮಹಾವಿಷ್ಣು ಅಲ್ಲಿ ಕೂತ್ಕೊಂಡು ಹರಕತೆಯನ್ನು ಮಾಡುತ್ತಾರೆ. ದಿನ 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 ಜಾಸ್ತಿ ಆಗುತ್ತಾರೆ, ಜನ ಕೇಳುತ್ತಾರೆ. ಆಗ ಕೇಳಿದ ಮೇಲೆ ಲಕ್ಷ್ಮೀದೇವಿಯು ಬರುತ್ತಾಳೆ. ಆಗ ಬಂದು, ಅಮ್ಮ ಒಂದು ಲೋಟ ನೀರು ಕೊಡಮ್ಮ ಅಂತ ಕೇಳುತ್ತಾಳೆ. ಒಬ್ಬ ಮಹಿಳೆ, ಹರಕತೆ ನಡೀತಾ ಇದೆಯಮ್ಮ, ಸತ್ಯನಾರಾಯಣ ಸ್ವಾಮಿದು ಹರಕತೆ ನಡೀತಾ ಇದೆ, ನಾನು ಹೋಗಬೇಕು ಅಂತ ಹೇಳುತ್ತಾಳೆ. ಆಗ ಹೇಳಿದ ಮೇಲೆ ಕುಡಿಯೋಕ್ಕೆ ನೀರು ಕೊಟ್ಬಿಟ್ಟು ಹೋಗಮ್ಮ ಅಂತ ಹೇಳ್ತಾಳೆ. ಆಗ ಆ ಚೆಂಬಿನಲ್ಲಿ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತಗೊಂಬಂದು ಕೊಡುತ್ತಾಳೆ. ಆಗ ಕೊಟ್ಟಾಗ ಕುಡಿದು ಅದು ಬಂಗಾರವಾಗುತ್ತದೆ. ಆಗ ತಾಮ್ರ ಬಂಗಾರವಾಗಿ ಅವರಿಗೆ ಕೊಟ್ಟ ಮೇಲೆ, ಓ ಯಾರೋ ಈ ತಾಯಿ ಬಂದ ಮೇಲೆ ಬೆಳ್ಳಿ ಆಯಿತು, ಪಾ ನಮ್ಮ ಮನೆಯಲ್ಲಿ ಪಾತ್ರೆಗಳೆಲ್ಲ ಬಂಗಾರವಾಯಿತು ಅಂತ ಹೇಳಿ ಆಕೆ ಹಿಂದೆ ಹೋಗುತ್ತಾರೆ ಜನರು. ಆಗ ಹರಕತೆಯನ್ನೆಲ್ಲ ಬಿಟ್ಟು ಲಕ್ಷ್ಮೀದೇವಿ ಹಿಂದೆಯೇ ಹೋಗುತ್ತಾರೆ. ಆಗ ಮಹಾವಿಷ್ಣುವಿಗೆ ಆಶ್ಚರ್ಯವಾಗುತ್ತದೆ, ನಾನು ಇಲ್ಲಿ ಹರಕತೆಯನ್ನು ಹೇಳುತ್ತಿದ್ದರೆ ಎಲ್ಲ ಆ ಕಡೆ ಹೋದರಲ್ಲ ಅಂತ ಹೇಳಿ ಆಗ ಆಶ್ಚರ್ಯ ಆದಾಗ ಆಗ ಪೂಜಾರಿಯು ಹೇಳುತ್ತಾನೆ, ಏನು ಸ್ವಾಮಿ, ನೀವು ಹರಿಕತೆ ಹೇಳುತ್ತಿದ್ದರೂ ಜನರೆಲ್ಲ ಆ ಕಡೆ ಹೋದರಲ್ಲ, ಯಾರೋ ಒಬ್ಬ ಮಹಿಳೆ ಬಂದಿದ್ದಾಳೆ ನಮ್ಮ ಊರಿಗೆ, ಅವರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದಂತೆ, ಬೆಳ್ಳಿಯೂ ಆಗುತ್ತದಂತೆ, ಅದಕ್ಕೆ ಎಲ್ಲ ಜನ ಅಲ್ಲಿಗೆ ಹೋಗುತ್ತಿದ್ದಾರೆ ಅಂತಾಗ ಮಹಾವಿಷ್ಣುವಿಗೆ ಗೊತ್ತಾಗುತ್ತದೆ. ಮಹಾವಿಷ್ಣು ಆಗ ಅಂದುಕೊಳ್ಳುತ್ತಾನೆ, ಲಕ್ಷ್ಮೀದೇವಿಯೇ ಬಂದಿದ್ದಾಳೆ, ಲಕ್ಷ್ಮೀದೇವಿ ಬಂದು ನನಗೆ ಈ ಥರ ಮಾಡುತ್ತಿದ್ದಾಳೆ ಅಂತ ಹೇಳಿ ಲಕ್ಷ್ಮಿ ಹೇಳಿದಾಗೆ ಜನರು ಎಲ್ಲ ಹಣ ಆಸ್ತಿ ಸಂಪತ್ತಿಗೆ ಇಷ್ಟಪಡುತ್ತಾರೆ ಹೊರತು ನನ್ನ ಹರಕತೆಗಲ್ಲ ಅಂತೇಳಿ ಆಗ ಮಹಾವಿಷ್ಣುವಿಗೆ ಗೊತ್ತಾಗುತ್ತದೆ. ಆಗ ಲಕ್ಷ್ಮೀದೇವಿಯು ಮಹಾವಿಷ್ಣುವು ಇಬ್ಬರೂ ಕೈಲಾಸಕ್ಕೆ ಹೋಗುತ್ತಾರೆ. ವೇಷವನ್ನು ಬದಲಾಯಿಸಿಕೊಂಡು ಹೋದ ಮೇಲೆ ಆಗ ಮಹಾವಿಷ್ಣು ಹೇಳುತ್ತಾನೆ, ಆಗ ಲಕ್ಷ್ಮಿ ನೀನೇ ಗೆದ್ದೆ, ನಿನ್ನ ಒಡವೆ ಸಂಪತ್ತು ಹಣ ಇದಕ್ಕೆ ಜನ ಸೋತು ಹೋಗುತ್ತಾರೆ, ನನ್ನ ಹರಕತೆಯನ್ನು ಯಾರೂ ಕೇಳುವರಿಲ್ಲ ಅಂತ ಹೇಳಿದಾಗ ಮಹಾಲಕ್ಷ್ಮಿ ಹೇಳುತ್ತಾಳೆ, ಶ್ರೀಲಕ್ಷ್ಮಿಯು ಎಲ್ಲೂ ಇರುತ್ತಾಳೋ ಆಗ ಮಹಾವಿಷ್ಣುನೂ ಅಲ್ಲೇ ಇರುತ್ತಾನೆ. ಇಬ್ಬರು ಜೊತೆಯಾಗಿದ್ದರೆ ಮಾತ್ರ ಅವರಿಗೆ ಸಂಪತ್ತು ನೀಡಲು ಆಗುತ್ತದೆ. ಆ ಲಕ್ಷ್ಮೀದೇವಿಯನ್ನು ಅವರು ತಿಳಿದುಕೊಳ್ಳುತ್ತಾರೆ, ಮ ನಾರಾಯಣನನ್ನು ನಿನ್ನನ್ನು ತಿಳಿದುಕೊಳ್ಳುತ್ತಾರೆ. ಶ್ರೀ ಮಹಾಲಕ್ಷ್ಮಿ ಎಲ್ಲಿ ಇರುತ್ತಾಳೋ ನಾರಾಯಣನು ಅಲ್ಲೇ ಇರುತ್ತಾನೆ ಅಂತ ಆಗ ಹೇಳುತ್ತಾಳೆ. ಹಾಗೆ ಜನರು ಕತೆ ಪುರಾಣ ಎಲ್ಲವನ್ನೂ ಆಗ ಪುರಾಣಗಳ ಕಥೆಯಲ್ಲಿ ಈ ಥರ ನಡೆದಿರೋದನ್ನು ಹೇಳಿದ್ದಾರೆ. ಆದರೆ ಲಕ್ಷ್ಮೀದೇವಿಯೇ ಒಡವೆ, ಹಣ, ದುಡ್ಡು, ಕಾಸು ಏನನ್ನಾದರೂ ಕೊಡಲು ಆ ಆ ಲಕ್ಷ್ಮೀದೇವಿಯು ಅಷ್ಟು ವಿಶೇಷತೆ ಅಂತ ಹೇಳಬಹುದು. ವರಲಕ್ಷ್ಮಿ ಹಬ್ಬದಲ್ಲಿ ಮಹಾವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಇಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಆದರೆ ಶ್ರೀ ಲಕ್ಷ್ಮಿ ಎಲ್ಲಿರುತ್ತಾಳೋ ಮಹಾವಿಷ್ಣುನು ಅಲ್ಲೇ ಇರುತ್ತಾನೆ. ಆದರೆ ಮಹಾಲಕ್ಷ್ಮಿ ವಾಹನ ಗೂಬೆ, ಗೂಬೆಯನ್ನು ಇಟ್ಟರೂ ಒಳ್ಳೆಯದು. ಕಮಲದ ಹೂವನ್ನು ಇಟ್ಟು ಪೂಜೆ ಮಾಡಿದರೂ ಒಳ್ಳೆಯದು. ಆ ತಾಯಿಗೆ ಏನೇನು ಇಷ್ಟವಾಗುತ್ತದೋ ಅದೆಲ್ಲ ಇಟ್ಟು ಕಳಶವನ್ನು ಇಟ್ಟು ಕಳಶಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದು ಕಾಸನ್ನು ಹಾಕಿ ಆ ತಾಯಿ ಲಕ್ಷ್ಮೀ ದೇವಿಯನ್ನು ನೀರಲ್ಲಿ ಹಾಕಿ ಮಾವಿನ ಎಲೆಗಳು, ತೋರಣ, ಹೂಗಳು ಇದನ್ನೆಲ್ಲ ಕಟ್ಟಿ ಹರಕತೆ ಮಾಡಿ ನಾಲ್ಕು ಜನಕ್ಕೆ ಊಟ ಹಾಕಿ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತದೆ. ಆ ಲಕ್ಷ್ಮೀ ದೇವಿಯು ಹಣ ಸಂಪತ್ತು ಹೇಗೆ ನೀಡುತ್ತಾಳೆ ಹಾಗೆ ಹರಕತೆಯನ್ನು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸೋದ್ರಿಂದ ಎಲ್ಲವನ್ನೂ ಒಳ್ಳೆಯದಾಗುತ್ತದೆ. ನೋಡಿ ಫ್ರೆಂಡ್, ನಾನು ಹೇಳಿರೋ ಕತೆ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.